ತಮಗೆ ಇಂಟ್ರೆಸ್ಟ್ ಅನಿಸಿತ್ತು ಅಂತಂದ್ರೆ ಸಬ್ಸ್ಕ್ರೈಬ್ ಆಗಿ ಮತ್ತು ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ ಜೈ ವಿಶೂಟದ ಬಳಗ ಬಿಜಾಪುರದಾಗ ಧಾರವಾಡ ಕುಂತಿಗೆ ಸರಾಮ್ ಕುಂತು ಲೈಬ್ರರಿ ಕುಂತಿ ಓದ್ತಿರ್ತಾರೆ ಮನೆಗಲ್ಲಿ ಪಾಪ ಹತ್ತಿ ಬಿಡ್ಸಾಗ ಒಂದೇ ಟಾಟಾ ಏಸಿಯಾಗ ಆ ಒಂದು ಹದಿನೈದು ಇಪ್ಪತ್ತು ಜನ ಓದ್ತಿರ್ತಾರ ಅದೆಲ್ಲ ಉದ್ಯಾಡಿಕೆ ನನ್ನ ಮಗ ಧಾರವಾಡ ಹೋಗಿ ಏನೋ ಓದಕ ನನ್ನ ಮಗಳು ಬಹಳ ಯಾವ್ದು ಆ ಬಿಜಾಪುರ ಹೋಗಲ್ಲ ಅದಷ್ಟು ಕಷ್ಟಪಟ್ಟು ಕೇಸ ನಿಮ್ಗ ಪಿ ಜಿ ದುಡ್ಡು ಕಳಿಸ್ತಿರ್ತಾರ ಲೈಬ್ರರಿ ದುಡ್ಡು ಕಳಿಸ್ತಿರ್ತಾರ ಯಾವದೇ ಕಾರಣಕ್ಕೂ ಟೈಮ್ ವೇಸ್ಟ್ ಮಾಡಲಾರ್ದಂಗ ಸ್ಟಡಿ ಹೇಳ್ತೀನಿ ನಾನು ನೀವ್ ಏನ ಮಾಡ್ಕೇರಿ ಯಾರದ ವಿಡಿಯೋ ನೋಡ್ರಿ ಏನ ಬುಕ್ ಓದ್ಕೇರಿ ಬಟ್ ಓದಬೇಕು ಬಟ್ ತಂದೆ ತಾಯಿಗಳಿಗೆ ಖುಷಿ ಪಡಿಸಬೇಕು ನೀವು ತಂದೆ ತಾಯಿ ಖುಷಿ ಪಡಿಸೋದ ಯಾವಾಗ ಖುಷಿ ಪಡಿಸೋದು ಅವ್ರು ಯಾವಾಗ ಖುಷಿ ಆತರ ಅಂತ ಕೊಟ್ಟರೆ ನಿಮ್ಗೆ ನೌಕರಿ ಮರೋ ಮರೋಕ್ಷಣವೇ ಎಷ್ಟು ಖುಷಿ ಆತರ ಅದು ಗಮನಿಸೋಕ್ ಇಂಪಾರ್ಟೆಂಟ್ ತಂದೆ ತಾಯಿನ ಖುಷಿ ಪಡಿಸೋದು ನಿಮ್ಗೆ ಮೂಲಭೂತ ಕರ್ತವ್ಯ ರೀ ಅದು ಸ್ಟಡಿ ಮಾತ್ರ ನಿಲ್ಲು ಬರೀ ಎಕ್ಸಾಮ್ ಬಗ್ಗೆ ಎಕ್ಸಾಮ್ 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 ಯಾವಾಗ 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 ಇರಲ್ಲ ನಾವು ಗೊತ್ತದ್ರಿ ನೀವು ಸ್ಟಡಿ ಮಾತ್ರ ಕರೆಕ್ಟ್ ಆಗಿರ್ಲಿ ಕರೆಕ್ಟ್ ತಿಳ್ಕೋಬೋ ಬಾಳ ಇಂಪಾರ್ಟೆಂಟ್ ಮಾಡೋದು ಮುಂದ ಐತೆ ಸದ್ಯಕ್ಕ ಬಟ್ಟೆ ಏನಂತ ಟೈಮ್ ಇಲ್ಲ ಓದಾಕ ಎಕ್ಸಾಮ್ ಒಂದ್ಸಲ ಆದ್ಮೇಲೆ ಮತ್ತೆ ಎಕ್ಸಾಮ್ ನಡಿತಾವ ಗೊತ್ತಿರಲಿ ಇಂಪಾರ್ಟೆಂಟ್ ಮುಗಿದ್ಮೇಲೆ ಮತ್ತೆ ಎಸ್ ಬರ್ತದ ಬರಂಗಿಲ್ಲ ಎಕ್ಸಾಮ್ ನಾಳೆ ಐತೆ ಅಂತ ಕೇಸೆ ಮತ್ತೆ ಎಕ್ಸಾಮ್ ಇರ್ಬೇಕು ನಾವ್ ಎಕ್ಸಾಮ್ ನ ಲೀಸ್ಟ್ ನರತನ ಓದ್ತಾನೆ ಇರ್ಬೋದು ಅದು ವಿದ್ಯಾರ್ಥಿಗಳ ಲಕ್ಷಣ ಅದು ಗಮನಿಸ್ ಇಂಪಾರ್ಟೆಂಟ್ ಸುಮ್ನೆ ಕೊಂತ ಕೇಸ ಕಾಲ್ಫಾಮಾಗೆ ಓದ ಮುಂದೆ ಯಾರು ತಿಂಗ್ಳ ಅಲ್ಲ ಕೆಲಸ ಆಗೋದಿಲ್ಲ ನಮಗೇನಂತ ಕೊಟ್ರಿಗಿನ ನಿರಂತರ ಶ್ರಮ ಯಾವಾಗಲೂ ಸ್ಟಡಿ ಮಾಡ್ತಾನೆ ಇರ್ಬೇಕು ವಿದ್ಯಾರ್ಥಿಗಳ ಜೀವನದಲ್ಲಿ ಓದ್ತಾನೆ ಇರ್ಬೇಕು ಅದು ಯಾವುದೇ ಕಾರಣಕ್ಕೂ ಮನಸ್ಸನ್ನ ಡಿಲ್ಲ ಬಿಡ್ಬಾರ್ದು ಡಿಲ್ಲ ಅಂದ್ರೆ ಗೊತ್ತಿದ್ದಿಲ್ಲ ಸ್ಟಡಿಲ್ಲ ಬಿಡಬಾರ್ದು ಫುಲ್ ಇರ್ಬೇಕು ಇನ್ನ ಎರಡು ವರ್ಷ ಬಿಟ್ಟಿರಲಿ ಯಾವ ಯಾರು ಬೇಡಂದು ಸ್ಟಡಿ ಹೆಂಗಿರ್ಬೇಕಂದ್ರೆ ನಿರಂತರ ಇರ್ಬೇಕು ರೀ ಸ್ಟಡಿ ಪರ್ಫೆಕ್ಟ್ ಆಗಿರ್ಬೇಕು ಬೆಳಕಾನ ಓದಿ ಮುಂದೆ ಮುಂಜಾನೆ ಎಕ್ಸಾಮ್ ಪಾಸ್ ಮಾಡ್ತಾನೆ ಅಂದ್ರೆ ಅಸಾಧ್ಯತೆ ಮಾತಿದ್ರು ಯಾಕಂದ್ರೆ ಒಂದು ಕಾನ್ಸ್ಟೇಬಲ್ ಆಗೋ ಬಹಳ ಆ ಕಷ್ಟದ ಕೆಲಸ ಅದಾವೆ ಕ್ವೆಶನ್ಸ್ಗಳು ಬಹಳ ಆ ಟಫ್ ಬರ್ತಾವ ಅಷ್ಟು ಸುಲಭ ಅಲ್ಲ ಬಟ್ ಏನಂತ ಕೊಟ್ಟ ನಿರಂತರ ಶ್ರಮದಿಂದ ಯಾವುದು ಅಸಾಧ್ಯ ಅಲ್ಲ ನಿರಂತರ ಇರಬೇಕು ನಿರಂತರ ಇರ್ಬೇಕು ಇವತ್ತು ಎಕ್ಸಾಮ್ ಬರ್ದು ಎಕ್ಸಾಮ್ ಯಾವಾಗ ಅಂತ ಅಂತೇಳಿ ನಾನು ಎಕ್ಸಾಮ್ ಬಗ್ಗೆ ಆಲೋಚನೆ ಅಲ್ಲ ನೀವು ಸ್ಟಡಿ ಬಗ್ಗೆ ಆಲೋಚನೆ ಮಾಡ್ಬೇಕು ಬರೀ ಸ್ಟಡಿ ಎಲ್ಲ ಸಬ್ಜೆಕ್ಟ್ ಮುಗಿಸಿದ್ರೆ ಹತ್ತು ಸಬ್ಜೆಕ್ಟ್ ಅದ ಮೆಂಟಲ್ ಅಬಿಟಿ ಎಲ್ಲ ಪ್ರಾಕ್ಟೀಸ್ ಮಾಡಿದ್ರೆ ಏನು ಸೈನ್ಸ್ ಎಲ್ಲ ತಿಳ್ಕೊಂಡ್ರೆ ಏನು ಕಂಪ್ಯೂಟರ್ ಬಗ್ಗೆ ತಿಳ್ಕೊಂಡ್ರೆ ಏನು ಯಾವ್ದಾನ ಬೇರೆ ಆ ಸೈಕಾಲಜಿ ಕ್ವಶನ್ಸ್ಗಳಿಗೆ ಬಗ್ಗೆ ತಿಳ್ಕೊಂಡ್ರೆ ಎಲ್ಲ ಕ್ವೆಶನ್ ಪೇಪರ್ ಕಂಪ್ಲೀಟ್ ಮಾಡಿದರೆ ಇನ್ನೂ ಏನು ಮಾಡಿಲ್ಲ ಎಕ್ಸಾಮ್ ಯಾವಾಗ ಎಕ್ಸಾಮ್ ಯಾವಾಗ ಎಕ್ಸಾಮ್ ಬಂದ್ರಿಗೆ ನಾವು ವಾಸ ಆಗ್ತೀವಿ ಆಗೋದಿಲ್ಲ ಅದಕ್ಕೆಲ್ಲ ಕಂಪ್ಲೀಟ್ ಆಗಿ ಸ್ಟಡಿ ಮಾಡೋದಕ್ಕೆ ಕಲೀರಿ ನೀವು ಹೆಂಗಿರ್ಬೇಕು ಗೊತ್ತಾ ನೀವು ನೋಟಬುಕ್ ಕಡೆಕಂಡು ಕುಂತಿರ್ಬೇಕು ರೀ ಕಮೆಂಟ್ ಮಾಡೋದು ಡಿಸ್ಕಮೆಂಟ್ ಕಮೆಂಟನ್ನು ಮಾಡಿರಿ ಅದ್ಯಾವ ಲೈಕ್ನ ಮಾಡಿರಿ ಡಿಸ್ಲೈಕನ್ನು ಮಾಡಿರಿ ತಗೊಂಡು ಏನು ಮಾಡ್ತೀರ ಓದ್ರು ಆ ಕಡೆ ಗಮನ ಕೊಡಬಾರ್ದು ನೀವು ನೀವು ಲೈವ್ ಚಾಟ್ ಇರ್ತದೆ ಕೆಲವೊಂದು ಲೈವ್ ಚಾರ್ಟ್ ಮಾಡ್ಕೊಂಡು ಕುಂದ್ರಬಾರ್ದು ನಮ್ಗೆ ನಿಮ್ಮ ಗಮನ ಏನು ಗೊತ್ತಾ ಏನು ಹೇಳ್ತಾರೆ ನಾವು ಏನು ಬರ್ಕೋಬೇಕು ಏನು ಇಂಪಾರ್ಟೆಂಟ್ ಐತಿ ಅದ್ರ ಬಗ್ಗೆ ಇರಬೇಕ ಬರೀ ಓದೋದು ಬರೀದಷ್ಟೇ ಕಮೆಂಟ್ ಮಾಡೋದು ಇಲ್ಲಾಂದ್ರೆ ಲೈಕ್ ಮಾಡೋದು ತಗೊಂಡು ಏನು ಮಾಡ್ತೀವಿ ಲೈಕ್ ಡಿಸ್ಲೈಕ್ ಮಾಡಿದ್ರೆ ಅವ್ರಿಗೇನು ಏನದ ಏನು ಆಗೋದು ಅದು ಏನು ತಲೆನೇ ಕಡಿಸಿ ಮಾಡಿದ್ರು ಅವೆಲ್ಲ ನೋಡೋಕೆ ಓದಿಲ್ಲ ಅವ್ರು ನೀವು ಸ್ಟಡಿ ಮಾಡೋದ್ ಕಲಿಬೇಕು ನಿಮ್ಮ ಬೆಳವಣಿಗೆ ಇಂಪಾರ್ಟೆಂಟ್ ನೀವು ಏನಂದ್ರೆ ಬರೋ ಓದೋದು ಬರೆಯೋದು ಓದೋದು ಬರೆಯೋದು ನಿಮಗೆ ಇಂಟ್ರೆಸ್ಟ್ ಇದ್ರೆ ನೋಡ್ಬೇಕು ಇಲ್ಲಾಂದ್ರೆ ಓದ್ತಾ ಸುಮ್ನೆ ಕುಂತಿರ್ಬೇಕು ನೀವು ಅದು ಕಲ್ಕೋಬೇಕು ನೀವು ನಿಮ್ಮ ಜೀವನದಲ್ಲಿ